ಕಂಗ್ರ್ಯಾಚುಲೇಷನ್ಸ್ ಇಪ್ಪತ್ತೈದು ವರ್ಷ ಪೂರೈಸಿದ್ದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಹಾಗೇನೆ ನಮ್ಮಂಥ ಎಷ್ಟೋ ಯಂಗ್ಸ್ಟರ್ಸ್ಗಳಿಗೆ ಒಬ್ಬ ಅಣ್ಣನಾಗಿ, ಅಂದರೆ ನಮ್ಗೆ ಒಡ ಹುಟ್ಟಿದ ಅಣ್ಣ ತಮ್ಮಂದಿರಿರ್ಬೋದು, ನಮಗೆ ಒಡ ಹುಟ್ಟಿದ ಅಣ್ಣನ ಪ್ರೀತಿ ಕೊಟ್ಟು ಆ ಸ್ಥಾನ ಕೊಟ್ಟು ನಮ್ಗೆ ಏನೇ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಈಗ ನಡ್ಕೊಂಡು ಹೋಗ್ರಿ, ಈ ಥರ ಹೋದ್ರೆ ನೀವು ಬೆಳಿತೀರಾ ಅಂತ ಬುದ್ಧಿವಾದ ಹೇಳಿದ್ದಕ್ಕೆ thank you so much ಅಣ್ಣ. ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಒಂದು ಬಿಳಿ ಆನೆ ನಡೆಯೋಕ್ಕೆ ಶುರು ಆಗಿ ಇವತ್ತಿಗೆ ಇಪ್ಪತ್ತೈದು ವರ್ಷ ತುಂಬಿದೆ. ಆ ಮಧ್ಯದಲ್ಲಿ ಸಾವಿರ ನಾಯಿಗಳು ಕಚ್ಚಕ್ ಬಂದ್ರು, ಬೊಗಳಕ್ ಬಂದ್ರು, ಎಲ್ಲಾರನ್ನೂ ತುಳ್ಕೊಂಡು ಅದ್ರ ಪಾಡಿದ್ರೆ ಜರ್ನಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಈ ಇಪ್ಪತ್ತೈದು ವರ್ಷ ಅಲ್ಲ, ಇನ್ನೂ ಐವತ್ತು ವರ್ಷನೂ ಈ ಆನೆ ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತೀನಿ. Thank you ಅಣ್ಣ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿ ಕೂತಿರೋ ಎಲ್ಲರೂ ಎಲ್ರಿಗೂ, ಹಾಗೆ ನಮ್ಮೆಲ್ಲರ ನೆಚ್ಚಿನ ಕರುನಾಡ ಅಧಿಪತಿ, challenging star, one and only D boss ರವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ, ಇಲ್ಲಿ ಇಷ್ಟು ಜನ ಸೇರಿದ್ದೀವಿ, ನಾವೆಲ್ಲರೂ ಸೇರಿದ್ದೀವಿ ಇವತ್ತು. ಇಷ್ಟು ಜನ ಪರ್ಫಾರ್ಮ್ ಮಾಡಿದ್ರು, ಎಲ್ಲರೂ ಪರ್ಫಾರ್ಮ್ ಮಾಡಿದ್ರು ಅಂದರೆ ನಾವು ಅವ್ರ ಮೇಲೆ ಇಟ್ಟಿರೋ ಪ್ರೀತಿಗಿಂತ ಅವರು ನಮ್ಮೆಲ್ಲರ ಮೇಲೆ ಇಟ್ಟಿರೋ ಪ್ರೀತಿ ಜಾಸ್ತಿ. ಅದಕ್ಕೆ ಇಷ್ಟು ಜನ ನಾವೆಲ್ಲ ಸೇರಿದ್ದೀವಿ. ಸೊ ಈ ಪ್ರೀತಿ ಇದೇ ರೀತಿ ಶಾಶ್ವತವಾಗಿರಲಿ. ನಾನು ಭಾಳ ಮಾತಾಡಬೇಕು ಅಂತ ಬಂದಿದ್ದೆ, ಕೆಲವು ವಿಷಯಗಳು. ಹಾಂ, ಇರಪ್ಪ ಇರಪ್ಪ ಇರ, ಒಂದೇ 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 ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಮಾತಾಡ್ಬಿಡ್ತೀನಿ, ಒಂದೇ ನಿಮಿಷ. ಆ, ಇದು ಯಾವುದೋ ಕಾಂಟ್ರವರ್ಸಿಗಲ್ಲ, ಈ ಒಂದು ವೇದಿಕೆ ಸೂಕ್ತ ಅಂತ ನಾನು ಇಲ್ಲಿ ಹೇಳ್ತಿದ್ದೀನಿ. ಕಾಂಟ್ರವರ್ಸಿನೂ ಅಲ್ಲ, ಯಾವುದು ಯಾರನ್ನೂ ಟಾಂಟ್ ಮಾಡ್ತಾ ಇಲ್ಲ ಬಾಸ್. ಅವರು ಫಸ್ಟ್ ಸಿನಿಮಾಯಿಂದ ಹಿಡಿದು ನೀವು ಎಲ್ಲ ಗಮನಿಸಿ ಅವ್ರನ್ನ, ಪ್ರತಿಯೊಂದು ಸಿನಿಮಾದಲ್ಲೂ ಡೈಲಾಗಲ್ಲಾಗಲಿ ಅಥವಾ ಸಾಂಗಲ್ಲಾಗಲಿ ಅವರು ಮುಂದೆ ಏನು ಮಾಡ್ತೀನಿ ಅಂತ ಅನ್ನೋ ಒಂದು ಒಂದು ಸೂಚನೆ ಚಿಕ್ಕದಾಗಿ ಒಂದು ಕೊಟ್ಟಿರ್ತಾರೆ, ಸುಳುವು ಕೊಟ್ಟಿರ್ತಾರೆ. ಫಸ್ಟ್ ಅವರು ಸಿನಿಮಾ ಮೆಜೆಸ್ಟಿಕ್ ಸಿನಿಮಾದಲ್ಲಿ ನಾನೇ ನಾನೇ ರಾಜಾದಿರಾಜ ಎಂದೆಂದಿಗೂ ಅಂದರು. ಅದೇ ಥರ ರಾಜಾದಿರಾಜನಾಗಿ ಇಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಎರಡನೇದು ನವಗ್ರಹ ಸಿನಿಮಾ. ಆಮ್, ರಾಜ ಆಗ್ಬೇಕು ಅಂದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡಕ್ಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಆಗ್ಬಾರ್ದು ಅಂದಿರ್ತಾರೆ. ಅದೇ ಥರ ಎಷ್ಟೇ ಸೈನಿಕರು ಅವ್ರ ವಿರುದ್ಧವಾಗಿ ನಿಂತು ಏನೇನೇ ಅವ್ರ ಬಗ್ಗೆ ಕಾಂಟ್ರವರ್ಸಿ ಮಾಡಿದ್ರು ಈ ರಾಜ್ಯನ ರಾಜ್ಯದಲ್ಲಿರೋ ಎಲ್ಲ ಹೃದಯಗಳನ್ನ ಗೆದ್ಕೊಂಡ್ ಬಂದಿದ್ದಾರೆ. ಅದು ಇಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಇನ್ನೊಂದು ಸಿನಿಮಾ ಯಜಮಾನ ಸಿನಿಮಾದಲ್ಲಿ ಹೇ ಕ್ಯಾಡ್ಬರೀಸ್, ಆನೆ ನಡೆದಿದೆ ದಾರಿ, ತಾಕತ್ತಿದ್ರೆ ಕಟ್ಟಾಕು ಅಂದಿರ್ತಾರೆ. ಅದೇ ಥರ ಆನೆ ಹೆಂಗೆ ಆ, ಕಲ್ಲು ಮುಳ್ಳು ಯಾವುದೇ ಗಿಡ ಎಲ್ಲಾನು ನುಗ್ಕೊಂಡು ಅದ್ರ ದಾರಿ ಹೆಂಗೆ ನೋಡ್ಕೊಂಡು ಬರ್ತಾ ಇರುತ್ತೋ ಅದೇ ಥರ ಮುಂದೆ ನುಗ್ಕೊಂಡು ನುಗ್ಕೊಂಡು ಬಂದರು. ಆನೆನ ನೋಡಿದ ನೋಡಿದಿರ ತಾನೆ, ಆನೆ ಮುಂದೆ ಹೋಗ್ತಿದ್ರೆ ಹಿಂದೆ ಬಾಲ ಹಿಂಗೆ ಅಲ್ಲಾಡ್ತಾ ಇರುತ್ತೆ. ಏನು ಅಂದರೆ I don't care ಅಂದರೆ ಯಾರನ್ನು ಕೇರ್ ಮಾಡದೆ ನಾನು ಅದಕ್ಕೆ ಹೇಳಿದ್ದು ಕಾಂಟ್ರವರ್ಸಿ ಎಲ್ಲ ಟಾಂಟ್ ಮಾಡ್ತಿಲ್ಲ ಬಾಸ್, I don't care ಅಂತ ಮುಂದೆ ಬರ್ತಾನೆ ಇರ್ತೀರಾ. ಆ್ಯಂಡ್ ಕಾಟೇರ ಸಿನಿಮಾದಲ್ಲಿ ಒಂದು ಬಂದೂಕ ಅಲ್ಲ, ನೂರು ಪಿರಂಗಿನೇ ಅಡ್ಡ ಬಂದರು ನನ್ನನ್ನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ ಅಂತ. ಏನಕ್ಕೆ ಅಂದರೆ ಇನ್ನು ಮುಂದೆ ಯಾರೂ ತಡೆದು ನಿಲ್ಸಕ್ಕಾಗಲ್ಲ ಅವ್ರನ್ನ. ಇದು ಓಪನ್ ಆಗಿ ಹೇಳ್ತೀನಿ, ಯಾಕಂದ್ರೆ ಅವ್ರ ಲೈನಪ್ಪಲ್ಲಾಗಲಿ ಈ ಒಂದು ಇಪ್ಪತ್ತೈದು ವರ್ಷ ಪೂರೈಸಿದ್ದಾರೆ. ಸೊ ಡಿ ಫಿಫ್ಟಿ ನೈನ್ವರೆಗೂ ಆಯಿತು. ಆದಷ್ಟು ಬೇಗ ನಿಮ್ಮ ಎಲ್ಲ ಸೆಲೆಬ್ರಿಟೀಸ್ ಆಗಿ ನಾನು ಕೇಳ್ಕೊತಾ ಇದ್ದೀನಿ, ಆದಷ್ಟು ಬೇಗ ನಿಮ್ಮ ಡಿ ಹಂಡ್ರೆಡ್ ಸಿನಿಮಾ ಬರಲಿ. ಆ ಭಗವಂತ ನಿಮಗೆ ಅಷ್ಟೇ ಶಕ್ತಿ ಕೊಡಲಿ ಆ್ಯಂಡ್ ನಿಮಗೆ ಆಯುಷ್ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಕರ್ನಾಟಕ. ಧನ್ಯವಾದಗಳು.
Thank you, thank you,
ಪಾ ಯಾರಲ್ಲ ಇವರು ಇಷ್ಟೊಂದು ಜನ ಸೇರವ್ರೆ? ಎಲ್ಲ ನಮ್ಮವ್ರೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಇಲ್ಲಿವರೆಗೂ ಬಂದಿದ್ದೀರಾ. ನೋಡಕ್ಕೆ ಎರಡು ಕಣ್ ಸಾಲದು ಈ ಸಂಭ್ರಮನ. ಬಹಳ ಖುಷಿ ಆಗುತ್ತೆ. ಮೊದಲನೇದಾಗಿ ಒಂದು ಮಾತು ಹೇಳಬೇಕು, ನಿಂತ ನೋಡು ಯಜಮಾನ ಅನ್ನೋ ಮಾತಿಗೆ ಅರ್ಥಪೂರ್ಣವಾಗಿ ಅವ್ರು ನೋಡಿ ಅಲ್ಲಿ ಕೂತಿಲ್ಲ, ಇಲ್ಲಿ ನಮ್ಮೆಲ್ಲರ ಜೊತೆ ನಿಂತಿದ್ದಾರೆ. ಒಬ್ಬ ವ್ಯಕ್ತಿ ಇಷ್ಟು ದೊಡ್ಡ ಸೂಪರ್ ಸ್ಟಾರ್ ಆದರೂ ಕೂಡ ಸೈಡ್ ವಿಂಗ್ ಅಲ್ಲಿ ನಿಂತ್ಕೊಳ್ಳಲ್ಲ ಯಾರನ್ನು. ಅವರ ಇಪ್ಪತ್ತೈದನೇ ವರ್ಷ ಕಾರ್ಯಕ್ರಮದಲ್ಲಿ ಮುಂದ್ಗಡೆ ಚೇರ್ ಹಾಕೊಂಡು ಕೂತ್ಕೋತಾ ಇದ್ರು. ಬಟ್ ಅವ್ರು ನಮ್ಮ ಜೊತೆ ನಿಂತಿದ್ದಾರೆ. ನಮ್ಮ ಜೊತೆ ಅಲ್ಲ, ನಿಮ್ಮೆಲ್ಲರ ಜೊತೆನೂ ಅವ್ರು ನಿಂತಿದ್ದಾರೆ, ನಮ್ಮೆಲ್ಲರ ಜೊತೆನೂ ಅವ್ರು ನಿಂತಿದ್ದಾರೆ. ಒಂದ್ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕಾಟೇರ ಸಿನಿಮಾದಲ್ಲಿ ನೀವು ನೋಡಿದಿರ ಎಲ್ಲರೂ, ಹೊಲೆ ಮಾರಿ ಹೊತ್ಕೊಂಡ್ ಬರ್ತಾರೆ ಗೊತ್ತಾ? ಹೊಲೆ ಮಾರಿ ಹೊತ್ಕೊಂಬಂದು ಕಡೆಗೆ ರೀಚ್ ಮಾಡ್ತಾರೆ ಗೊತ್ತಾ? ನೆಲ ತಟ್ತಾರೆ ಗೊತ್ತಾ? ಹಂಗೆ ಇಪ್ಪತ್ತೈದು ವರ್ಷ ಹೊತ್ಕೊಂಡು ಬಂದು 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 ಗುರಿನ ರೀಚ್ ಮಾಡಿದ್ದಾರೆ. ಈ ಬೆಳ್ಳಿ ಪರ್ವಕ್ಕೆ ಸಾಕ್ಷಿ ಆಗಿದ್ದಾರೆ. ದೊಡ್ಡ ಮನಸ್ಸಿರುವಂತ ವ್ಯಕ್ತಿ. ಅವ್ರು ಯಾವತ್ತು ಕೈ ಕೊಟ್ಟು ಹಿಂಗೆ ಎದುರುಗಡೆ ಅವ್ರು ಬಂದ್ರೆ ಹಿಂಗಂದು ಹಿಂಗ ಅನ್ನೋರಲ್ಲ, ತಬ್ಕೋತಾರೆ, ಹಗ್ ಮಾಡಿ ಬೆನ್ ತಟ್ತಾರೆ. ಅಷ್ಟು ದೊಡ್ಡತನ ಇರುವಂತ ವ್ಯಕ್ತಿ. ಅವ್ರಿಗೆ ಒಳ್ಳೇದಾಗ್ಬೇಕು. ಅವ್ರು ಇಪ್ಪತ್ತೈದು ವರ್ಷ ಅಲ್ಲ, ಇನ್ನೂ ಇಪ್ಪತ್ತೈದು ವರ್ಷ ಆದ್ರೆ ಇಪ್ಪತ್ತೈದು ವರ್ಷ ಆಚೆಗೂ ಇನ್ನೂರ ಅರವತ್ತೈದು ವರ್ಷ ಆದ್ರೂ ನಿಮ್ಮ ಕೀರ್ತಿ, ನೀವು ಮಾಡಿರುವಂತ ಸಿನಿಮಾಗಳು ಉಳಿಬೇಕು, ಜನ ನಿಮ್ಮ ಸಿನಿಮಾಗಳನ್ನ ನೋಡ್ತಾ ಇರ್ಬೇಕು ಅಂತ ಹಾರೈಸ್ತೀವಿ sir. Thank you, thank you so much. ಹಾಗೆ ಕಡೆಯದಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ನೆನ್ನೆ ತಾನೇ ಅವ್ರ ಬರ್ಡೇ ಆಗಿದೆ. ಒಂದು ಮಾತು ಹೇಳಿದ್ರು ದಾವಣಗೆರೆಯಲ್ಲಿ, ಆ ಮಾತನ್ನ ಇಲ್ಲಿ ಆಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಕುಲ ಆಗಿರ್ಲಿ, ಯಾವನೇ ಆಗಿರ್ಲಿ, ಬಡವ ಆಗಿರ್ಲಿ, ಶ್ರೀಮಂತ ಆಗಿರ್ಲಿ, ಎಲ್ಲ ನನ್ನವರೇ, ಎಲ್ಲ ನನ್ನ ಅಭಿಮಾನಿಗಳೇ, ಅವ್ರಿಗೋಸ್ಕರ ಸಿನಿಮಾ ಮಾಡ್ತೀನಿ ಸಾಯೋವರೆಗೂ ಅಂತ. ಆ ಮಾತು ಯಾವತ್ತು ನಿಜ ಸರ್. ಒಳ್ಳೇದಾಗ್ಲಿ, all the best, thank you.
thank you Vinod sir.
ನಮಸ್ಕಾರ. ಇವತ್ತು ಡಿ ಬಾಸ್ ಅವರ ಇಪ್ಪತ್ತೈದನೇ ವರ್ಷ ಸಿನಿಮಾ ಇಂಡಸ್ಟ್ರಿಗೆ. ಅವ್ರು ಅಂತ ಇರ್ತಾರೆ, ನಾನು ವಯಸ್ಸಾಯ್ತು ವಯಸ್ಸಾಯ್ತು ಅಂತ. ಸರ್, ನಿಮ್ಗೆ ಇಪ್ಪತ್ತೈದು ವರ್ಷ ಅಷ್ಟೇ ಸರ್ ಆಗಿರೋದು. ಸೊ ಅವ್ರು ಇವತ್ತು ಇಪ್ಪತ್ತೈದು ವರ್ಷ ದೊಡ್ಡ ಬೆಳೆದು ನಿಂತು ದೊಡ್ಡ ಆಲದ ಮರ ಆಗಿದ್ದಾರೆ. ಆ ಆಲದ ಮರದ ಕೆಳಗಡೆ ನಾವೆಲ್ಲ ಇದ್ದೀವಿ ಒಂದು ಸಣ್ಣ ಗಿಡವಾಗಿ. ಆ ಗಿಡ ಬೆಳೆಸ್ದೋರು ಅವರೇನೆ.
ಅವ್ರ ಋಣ ತೀರ್ಸೋಕ್ಕಾಗಲ್ಲ. ಆ ಋಣ ತೀರ್ಸೋಕ್ಕಾಗಲ್ಲ ಅಂದಾಗ ಒಂದು ಮಾತಂತಾರೆ ಅವರು, ಹೀರೋ ಋಣ ಗಿಣ ಅಂತ ಏನೂ ಇಲ್ಲ, ಹಾಗೇನಾದರೂ ಇದ್ದರೆ ನಾಳೆ ದಿನ ನೀವು ಚೆನ್ನಾಗಾದರೆ ಅಲ್ಲ ಚೆನ್ನಾಗಿ ಆಗ್ತೀರಾ, ಚೆನ್ನಾಗಾದಾಗ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ, ಆ ಹೆಲ್ಪ್ ಮಾಡ್ತೀರಲ್ಲ ಅವಾಗ ನಮ್ಗೆ ಋಣ ತೀರಿಸ್ದಂಗೆ ಅಂತ ಅಂತ ಒಂದು ದೊಡ್ಡ ಮಾತು ಓಡಾಡ್ತಾರೆ. ಅಂತ ಒಂದು ದೊಡ್ಡ ಗುಣ. ನಾನು ಹೇಳೋದಿಷ್ಟೇ, ಅವರು ನಿಮಗೆಲ್ಲ ಒಂದು ಮಾತಂದಿದ್ದಾರೆ, ನನ್ನ ಚರ್ಮ ಸುಲಿದು ನೀವು ಚಪ್ಪಲಿ ಮಾಡಿಕೊಂಡ್ರು ಕೂಡ ನಿಮ್ಮ ಋಣ ತೀರ್ಸೋಕ್ಕಾಗಲ್ಲ ಅಂತ. ಅದೇ ಮಾತು ನಾನು ನಿಮ್ಗೆ ಹೇಳ್ತೀನಿ ಸರ್, ನನ್ನ ಚರ್ಮ ಸುಲಿದು ನಿಮ್ಮ ಚಪ್ಪಲಿ ಮಾಡಿಕೊಂಡು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲ. Always love you sir, thank you so much. ನಮ್ಮೆಲ್ಲರಿಗೂ ಈ ಒಂದು ಆಲದ ಮರ ನಿಂತಿದ್ದೀರಾ, thank you so much sir, thank you.
Thank you. ಈಗ ನಮ್ಮ ಕೀರ್ತಿರಾಜ್, ಧರ್ಮ ಕೀರ್ತಿರಾಜ್ ಅವರು ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ದರ್ಶನ್ ಸರು, ಆ, ನನ್ನ ಪ್ರೀತಿಯ ಡಿ ಬಾಸು, ಇಪ್ಪತ್ತೈದು ವರ್ಷ ಕನ್ನಡ ಚಿತ್ರರಂಗದಲ್ಲಿ ಒಂದು ಅದ್ಭುತವಾದ ಕೊಡುಗೆನ ಕೊಟ್ಟಿದ್ದಾರೆ. ಆ್ಯಂಡ್ ಕಂಗ್ರ್ಯಾಚುಲೇಷನ್ ಸರ್. ಹಾಗೂ ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಬೇಕಂದ್ರೆ ಮುಖ್ಯ ಕಾರಣ ನಮ್ಮ ಪ್ರೀತಿಯ ಡಿ ಬಾಸ್ ದರ್ಶನ್ ಸರ್. ಯಾಕಂದರೆ ನವಗ್ರಹ ಚಿತ್ರದಲ್ಲಿ ನಂಗೆ ಒಂದು ಅವಕಾಶ ಕೊಟ್ಟು ಆ, ಕಣ್ ಕಣ ಸಲಿಗೆ ಒಂದು ಸ- ಒಂದು ಹಾಡು, ಅದು ಆ್ಯಕ್ಚುಲಿ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದಾಗ ಅದು ಸಾಂಗು ದರ್ಶನ್ ಸರ್ಗೂ ಇರ್ಬೋದಿತ್ತು. ಬಟ್ ಅವರು ಇಲ್ಲ ಬೇಡ, ಇದು ಧರ್ಮನ್ಗೆ ಇರಲಿ, ಅವ್ನ ಮೊದಲನೇ ಸಿನಿಮಾ ಇದು, ಒಳ್ಳೇದಾಗಲಿ ಅಂತ ಅವ್ರು ಈ ಆ ಸಾಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಯಾವತ್ತೂ ನಾನು ನನ್ನ ಸಾಯೋವರೆಗೂ ಚಿರಋಣಿಯಾಗಿರ್ತೀನಿ. Thank you sir, thank you. And ತುಂಬ ಪ್ರೀತಿಯಿಂದ ಆ, ಪ್ರತಿ ಸಲಿನೂ ಅವ್ರು ಮೀಟ್ ಮಾಡಿದಾಗ, ಪ್ರತಿ ಸಲಿನೂ ಅವ್ರ ಜೊತೆಗಿದ್ದಾಗ ತುಂಬ ಕಲಿಯೋದಿದೆ. ಯಾಕಂದರೆ ನಮ್ಮದು ಎಲ್ಲರಿಗೂ ಒಬ್ಬರೇ ಅಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕಂತ ಒಂದು ಮನಸ್ಸು ಅವ್ರಿಗಿದೆ. ಅದು ನಾವು ಯಾವತ್ತೂ ನಾವು hats off you sir. Thank you, thank you ಅಣ್ಣ, thank you.
Thank you. ಈಗ ಜಯದ್ ಅವರು ಒಂದೆರಡು ಮಾತು.